Audio Jungle.
Vijaya Nudi Kannada News Channel ನಮ್ಮೆಲ್ಲ ವೀಕ್ಷಕರಿಗೆ ಹಾಗೂ ನಮ್ಮೆಲ್ಲ ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರ. ನಾನು ಸಲೀಂ ಜಾವೀದ್. ಮೊನ್ನೆ ನಡೆದಂತಹ ಪೆಹಲ್ಗಾಮ್, ಜಮ್ಮು ಕಾಶ್ಮೀರದಲ್ಲಿ ಪೆಹಲ್ಗಾಮ್ನಲ್ಲಿ ನಡೆದಂಥ ಭಯೋತ್ಪಾದಕರ ದಾಳಿಯನ್ನು ಖಂಡಿಸಿ ಇಂದು ದಾವಣಗೆರೆ ಪಿ ಬಿ ರಸ್ತೆಯಲ್ಲಿರುವಂತಹ ಮದೀನಾ ಮಸೀದಿಯಲ್ಲಿ ಇವತ್ತು ನಮಾಜ್ ಆದ ನಂತರ ಮುಸ್ಲಿಂ ಸಮಾಜದ ಮುಖಂಡರು ಮತ್ತು ತಂಜೀಮುಲ್ ಮುಸ್ಲಿಮನ್ ಫಂಡ್ ಅಸೋಸಿಯೇಷನ್ನ ಉಪಾಧ್ಯಕ್ಷರಾದ ಎಸ್ ಕೆ ಅಮ್ಜದುಲ್ಲಾ ಅವರು ಮತ್ತು ಶಾನಾಜ್ ಹುಸೇನ್ ಇವರೆಲ್ಲ ಮುಖಂಡರು ಸೇರಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವರು ನಮ್ಮ ಜೊತೆಯಲ್ಲಿದ್ದಾರೆ, ಬನ್ನಿ ಅವರಿಗೆ ಮಾತಾಡೋಣ. ನಮಸ್ಕಾರ.
ನಮಸ್ಕಾರ.
ಜಮ್ಮು ಕಾಶ್ಮೀರದಲ್ಲಿ ಪೆಹಲ್ಗಾಮ್ನಲ್ಲಿ ಒಂದು ಉಗ್ರವಾದಿಗಳು ಭಯೋತ್ಪಾದಕರನ್ನು ನಾಗರಿಕರ ಮೇಲೆ ದಾಳಿ ನಡೆಸಿ ಅಲ್ಲಿ ಹತ್ಯಾಕಾಂಡ ಮಾಡಿದ್ದಾರೆ. ಇದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಬಯಸ್ತೀರಿ?
ದುಃಖದ ಇದು ಮಾತು. ಆಮೇಲೆ ಭಾಳ ಮನಸ್ಸು ನೋಯ್ತು ನಾವು ನಮ್ಮದು ನೋಡಿ, ಅದು ಕೇಳಿ ನೋಡಿ ಭಾಳ ನಸ್ ಮನಸ್ಸು ನೋಯ್ತು. ಅಂಥ ಪಿಶಾಚಿಗಳಿಗೆ, ಆತಂಕವಾದಿಗಳಿಗೆ ನಾವು ಎಲ್ಲ ಒಗ್ಗಟ್ಟಾಗಿ ಏನು ಮಾಡಿದರೂ ಕಡಿಮೆನೇ. ಈಗ ರಾಜಕೀಯ ಇದರಲ್ಲಿ ಬೆರೆಸಬಾರ್ದು. ಎಲ್ಲರೂ ಈ ದೇಶದ ನಾಗರಿಕರು, ನೂರ ನೂರ ನಲ್ವತ್ತು ಕೋಟಿ ಜನ ನಾಗರಿಕರು ಈ ದೇಶದ್ದು, ಎಲ್ಲರೂ ಸೇರಿ ಎದೆ ಮೆಟ್ಟಿ ನಿಂತ್ಕೋಬೇಕಾದ್ರೆ ಇದಕ್ಕೆಲ್ಲ ಅಮಾಯಕರನ್ನು ಅವರು ಕೊಲ್ಲಿದ್ದಾರೆ, ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಅವರು ಆ ದೇವರನ್ನು ಕ್ಷಮೆ ಎಸೋದಿಲ್ಲ ಅವರಿಗೆ. ಈ ಕೇಂದ್ರ ಸರ್ಕಾರ ಅವರಿಗೆ ಹಿಡ್ದು ಏನು ಬೇಕಾದರೂ ಶಿಕ್ಷೆ ಕೊಡಬೇಕು. ಆದಮೇಲೆ ಇವರಿಗೆ ಯಾರು ಸಪೋರ್ಟ್ ಮಾಡ್ತಾರೆ, ಯಾವ ದೇಶ ಸಪೋರ್ಟ್ ಮಾಡ್ತಿದ್ದೆ ಅವರಿಗೆ ನಾವೆಲ್ಲರೂ ನಿಂತ್ಕೊಂಡು ನಾವು ಇದರ ತಕ್ಕ ಪಾಠ ಕಲಿಸ್ಬೇಕು ಅವರಿಗೆ. ಆಮೇಲೆ ನಾವು ಹಿಂದೂ ಮುಸ್ಲಿಮನ್ನ ಹಿಂದೂ ಮುಸ್ಲಿಮ್ ಅನ್ನೋದು ಬಿಡಬೇಕಿದ್ದು. ನಾವು ಈ ದೇಶದ ನೂರ ನಲ್ವತ್ತು ಕೋಟಿ ಜನ ನಾಗರಿಕರು, ನಾವು ಒಂದಾಗಿ ಇದಕ್ಕೆಲ್ಲ ನಾವು ಸ್ವಲ್ಪ ಇದಕ್ಕೆಲ್ಲ ನಾವು ನಿಂತ್ಕೊಂಡ್ರೆ ಇಂಥ ಘಟನೆಗಳನ್ನು ಆಗೋದಿಲ್ಲ ಅಂತ ನಾನು ನಾನು ಮಾ ಹೇಳ್ತೀನಿ. ಇದು ಕ ಕೇಂದ್ರ ಸರ್ಕಾರ ಇದಕ್ಕೆ ಮೋದಿ ಮತ್ತು ಅಮಿತ್ ಶಾ, ಯೋಗಿ ಇದೆಲ್ಲ ನೋಡಿ ಎಲ್ಲರಿಗೂ ಒಗ್ಗಟ್ಟಾಗಿ ಮಾಡಬೇಕು. ಜಾತಿ ಭೇದ ಮತ ಬಿಟ್ಟು ಮತ ಬಿಟ್ಟು ನಾವು ನಾವು ಒಂದಾಗಿ ಒಂದಾಗಿ ನಾವು ಇದಕ್ಕೆಲ್ಲ ಹೋರಾಡಿದರೆ ನಮ್ಮ ದೇಶ ಉಳಿಸ್ಕೊ ಉಳಿಸ್ಕೋಸ್ಕರ ನಾವು ಹೋರಾಡಬೇಕಾಗ್ತೈತಿ. ಮತ್ತು ನಾವು ಎಲ್ಲ ಇದಕ್ಕೆ ಇದು ಧರ್ಮನೂ ಅಲ್ಲ, ಅದು ಜಾತಿನೂ ಅಲ್ಲ, ಇದಕ್ಕೆ ಇದೆಲ್ಲ ಪಿಶಾಚಿಗಳು ಇವರು. ಅಮಾಯಕರನ್ನು ಬಲಿ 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 ತಗೊಂಡು ಇದು ಅವರು ಇದು ಮಾಡಿದ್ದಾರೆ. ಇದಕ್ಕೆಲ್ಲ ಒಪ್ಪೋದಿಲ್ಲ ನಾವು, ಇದು ಖಂಡಿಸ್ತೀವಿ, ನಾವು ಖಂಡನೆ ಮಾಡ್ತೀವಿ. ನಾವು ಈ ದೇಶದ ನಾಗರಿಕರು, ನಾವು ಎದೆ ಕೊಟ್ಟು ಎದೆ ತಟ್ಟಿ ನಿಂತ್ಕೊತೀವಿ. ನಾವು ಯಾವ್ದಾರೆ ಇಂಥದ್ದು ಇದ್ದಿದ್ರೆ ನಾವು ನಿಂತ್ಕೊತೀವಿ ಈ ದೇಶ ಉಳಿಸ್ಕೋಸ್ಕರ ಉಳಿಸ್ಕೋಸ್ಕರ. ಇಪ್ಪತ್ತಾರು ಜನದ ಬಲಿ ತೊಗೊಂಡಿದ್ದಾರೆ, ಅವರಿಗೆ ಏನು ಶಿಕ್ಷೆ ಕೊಡಬೇಕು ಕೇಂದ್ರ ಸರ್ಕಾರ ಕೊಳ್ಳಿ, ನಾವು ಗಲ್ ಶಿಕ್ಷೆ ಕೊಳ್ಳಿ, ಗಲ್ಲೆಲ್ಲ ಇನ್ನೂ ಏನಾರೇ ಶಿಕ್ಷೆ ಕೊಡಬೇಕಾದ್ರೆ ಕೊಳ್ಳಿ.
ನಾವೆಲ್ಲ ಮುಸಲ್ಮಾನರಾದ್ಮೇಲೂ ನಾವು ಹಿಂದೆನೂ ಹೋರಾಡಿದ್ದೀವಿ ಸ್ವತಂತ್ರಕ್ಕೋಸ್ಕರ, ಇವಾಗೂ ಮೆಟ್ಟಿ ನಿಂದಿರ್ತೀವಿ ನಾವು ಸತ್ತ ಇದು ದೇಶ ಉಳಿಸ್ಕೊ ಉಳಿಸ್ಕೋಸ್ಕರ ನಿಂತ್ಕೊಂಡು ಇದೆಲ್ಲ ಖಂಡಿಸ್ತೀವಿ ನಾವು. ನಮ್ಮ ಪೈಗಂಬರವರು ಒಂದು ಮಾತು ಹೇಳಿದ್ದಾರೆ, ಜಿಸ್ ದೇಶ ಕಾ ನಮಕ್ ಖಾತೆ ಉಸ್ ದೇಶ ಮೇ ಹಿಫಾಜತ್ ಕರೋ ಅಂತ. ಆದರೆ ಅದು ನಾವು ಯಾವ ದೇಶದಿಂದ ಉಪ್ಪು ತಿಂತಿದ್ದೀವಿ ಆ ದೇಶದ ರಕ್ಷಣೆ ಮಾಡಬೇಕಂತ ಮುಸಲ್ಮಾನರಿಗೆ ಒಂದು ಮಾತು ಹೇಳಿದ್ದಾರೆ. ಎಲ್ಲರೂ ನಾವು ಶಾಂತಿಯಿಂದ ನೆಮ್ಮದಿಯಿಂದ ನಾವು ಈ ದೇಶದ ರಕ್ಷಣೆ ಮಾಡಬೇಕನ್ನ ನಾವು ಇದು ಗದ್ದಾರಿ ಮಾಡಬಾರ್ದಂತ ನಾವು ನನ್ನ ಮಾತನ್ನು ಹೇಳ್ತಾ ಇದ್ದೀನಿ.
ಮೊನ್ನೆ ನಡೆದಂಥ ಇದು ಭಯೋತ್ಪಾದಕರ ದಾಳಿಯನ್ನು ಖಂಡಿಸಿ ತಾವು ಏನು ಹೇಳಕ್ಕೆ ಬಯಸ್ತೀರಿ?
ಮೊನ್ನೆ ನಡೆದಿರ್ತಕ್ಕಂತಹ ಕಾಶ್ಮೀರದಲ್ಲಿ ಉಗ್ರರ ದಾಳಿ ಅದು ಬರೇ ಖಂಡನೀಯ ಅಲ್ಲ, ಅಪರಾಧ ಖಂಡನೀಯ. ಯಾಕಂದರೆ ಇದೊಂದು ಮಾನವ ಕುಲಕ್ಕೆ ಕಲಂಕ. ಯಾವ ಮಾನವನು ಮಾನವನಿಗೆ ಕೊಲ್ಲುವುದಕ್ಕೆ ಇಷ್ಟಪಡೋದಿಲ್ಲ. ಇವರು ಉಗ್ರಗಾಮಿಗಳು ಎಲ್ಲಿಂದ ಬಂದರು,
ಹೌದಿದ್ರೆ.
ಯಾವ ಮೂಲೆಯಿಂದ ಬಂದರು, ಅದೆಲ್ಲ ತನಿಖೆ ಆಗಬೇಕು. ಯಾಕಂದರೆ ಅಷ್ಟು ವಿಶಾಲವಾದ ಪ್ರದೇಶದಲ್ಲಿ ಎರಡು ಮೂರು ಸಾವಿರ ಜನ ಇದ್ದಂಥ ಪ್ರದೇಶದಲ್ಲಿ ಕೇವಲ ಒಂದು ಇಪ್ಪತ್ತು ಜನ ಬಂದು ಇಪ್ಪತ್ತಾರು ಜನವನ್ನು ಹತ್ಯೆ ಮಾಡಿದಾರಂದರೆ
ನಾಲ್ಕು ಜನ ಬಂದರು.
ಹತ್ಯೆ ಮಾಡಿದಾರಂದರೆ ಅಲ್ಲಿ ಸೆಕ್ಯೂರಿಟಿ ಪ್ರಾಬ್ಲಮ್ ಆಗಿದೆ.
ಸೆಕ್ಯೂರಿಟಿ
ನಾವು ನಾಲ್ಕು ಜನ ಸೇರಿದರೆ ಎಂಟು ಜನ ಪೊಲೀಸರು ಇರ್ತಾರೆ. ಅಲ್ಲಿ ಎರಡು ಸಾವಿರ ಜನ ಸೇರಿರ್ತಕ್ಕಂಥ ಸ್ಥಳದಲ್ಲಿ ಯಾವುದೇ ಸೆಕ್ಯೂರಿಟಿ ಇಲ್ಲ ಅಂದರೆ ಅದೇನರ್ಥ? ಆದ್ರೂ ಭಯೋತ್ಪಾದಕರಿಗೆ ಯಾವ ಜಾತಿನೂ ಇಲ್ಲ, ಯಾವ ಧರ್ಮನೂ ಇಲ್ಲ. ಅವ್ರ ಉದ್ದೇಶನೇ ಮನುಷ್ಯರಿಗೆ ಕೊಲ್ಲೋದು. ಆದರೆ ಕೆಲವೊಂದು ವಿಚಾರದಾಗೆ ನೋಡಿದರೆ ಕೆಲವರು ಅದಕ್ಕೆ ಬಣ್ಣ ಹಚ್ತಿದ್ದಾರೆ, ಇದಾಯಿತು ಅದಾಯಿತು, ಹಿಂಗೆ ಕೇಳಿದರು ಹಂಗೆ ಮಾಡಿದರು ಅಂತ. ಆದರೆ ಸ್ವತಃ ಯಾರು ತಮ್ಮ ಮನೆಯವ್ರು ಕಳ್ಕೊಂಡಿದ್ದಾರೋ ಅವರೇ ತಮ್ಮ ಬಾಯಿಂದ ಹೇಳ್ತಿದ್ದಾರೆ, ಅವರೇನೂ ಕೇಳಿಲ್ಲ, ಅಚಾನಕ್ಕಾಗಿ ಬಂದರು, ಫೈರಿಂಗ್ ಮಾಡಿದರು, ಹೋದರು, ಇಷ್ಟು ಹೇಳ್ತಿದ್ದಾರೆ. ಆದರೆ ನಾವು ದೇಶದಲ್ಲಿ, ಇಡೀ ಭಾರತದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಸ್ವಾತಂತ್ರ್ಯ ಬಂದಮೇಲೆ ಹಿಂದೂ ಮುಸಲ್ಮಾನರು ಅಣ್ಣ ತಮ್ಮ ಇದ್ದಂಗಿದ್ದೀವಿ. ಅವ್ರದ್ದು ಯಾವುದೇ ಹಬ್ಬ ಆಗಲಿ ನಾವು ಹೋಗ್ತೀವಿ, ಅವ್ರ ಹಬ್ಬಕ್ಕೆ ನಾವು ಹೋಗ್ತೀವಿ, ನಮ್ಮ ಹಬ್ಬಕ್ಕೆ ಅವ್ರು ಬರ್ತಾರೆ. ಇವತ್ತು ನಾಲ್ಕು ಮನೆ ಬಿಟ್ಟರೆ ಎರಡು ಹಿಂದೂಗಳ ಮನೆ ಅದಾವೆ, ಎಂಟು ಮನೆ ಬಿಟ್ಟರೆ ಎರಡು ಮುಸಲ್ಮಾನರ ಮನೆ ಅದಾವೆ. ಇಲ್ಲಿ ನಾವು ಆನಂದವಾಗಿ ಅಣ್ಣ ತಮ್ಮ ಇದ್ದಂಗಿದ್ದೀವಿ. ಅದನ್ನು ಕೆಡಿಸೋದಕ್ಕೋಸ್ಕರ ಕೆಲವೊಂದು ಕಿಡಿಗೇಡಿಗಳು ಈ ಕೃತ್ಯವನ್ನು ಎಸಗಿದ್ದಾರೆ ಅಂತ ಬಹುಶಃವಾಗಿ ಮೇಲ್ನೋಟ ಕಾಣ್ತಾ ಇದೆ. ಆದರೆ ಈ ಒಂದು ವಿಚಾರದಲ್ಲಿ ನಾನು ಹೇಳೋದೇನೆಂದರೆ, ಇದಕ್ಕೆ ಭದ್ರತೆ ಇದ್ದಾರೆ, ಅವ್ರು ತನಿಖೆ ಮಾಡ್ತಾರೆ. ದಯವಿಟ್ಟು ಭಾರತದ ಜನರು ಇದಕ್ಕೆ ಬಣ್ಣ ಕಟ್ಟಬಾರ್ದು. ಭದ್ರತೆಯ ತನಿಖೆದ ಮೇಲೆ ಯಾರು ಉಗ್ರಾಮಿಗಳು, ಎಲ್ಲಿಂದ ಬಂದರು ಎಲ್ಲ ತಿಳ್ಕೊಂಡು ಆಮೇಲೆ ಅವ್ರಿಗೆ ಕಠಿಣಕ್ಕಿಂತ ಕಠಿಣ ಶಿಕ್ಷೆಯನ್ನು ಕೊಡಬೇಕು. ಅವರಿಗೆ ಸ್ವಲ್ಪನೂ ರಿಲಿ ಇದು ರಿಲ್ಯಾಕ್ಸೇಷನ್ ಕೊಡಬಾರ್ದು. ಯಾಕಂದರೆ ಮತ್ತೊಂದು ಸರಿ ಇಂಥ ಕೃತ್ಯ ಮಾಡೋಕ್ಕೆ ಅವ್ರು ಹೆದರಬೇಕು, ಅವರೆಲ್ಲ ಬೇರೆಯವರು ಹೆದರಬೇಕು ಅಂಥೇಳಿ ನಾನು ಎರಡು ಮಾತು ಮುಗಿಸ್ತೇನೆ.